ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ ADI YOGA. ADI YOGA ಹೆಂಗೆ ಸಂಭವಿಸುತ್ತೆ, ಇದ್ರದ ಉಪಯೋಗಗಳು ಏನು, ಮತ್ತು ಯಾವ ಗ್ರಹಗಳಿಂದ ನಮಗೆ ADI YOGA ಉಂಟಾಗುತ್ತೆ ಅನ್ನೋದು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಜಾತಕದಲ್ಲಿ ಒಂದು ನಾವು ಗಜಕೇಸರಿ ಯೋಗ ಇದ್ದರೆ ಜೀವನಗಳಲ್ಲಿ ಉತ್ತಮ ಜಾಗಕ್ಕೆ ಹೋಗ್ತಾರೆ ಅಂತ ನಾವು ಹೇಳ್ತೀವಿ, ಒಳ್ಳೆ ಹೆಸರು ತಗೊಳ್ತಾರೆ ಅಂತ ಹೇಳ್ತೀವಿ. ಅದೇ ರೀತಿ ADI YOGA ಉಂಟಾದ್ರೂ ಒಬ್ಬ ಮನುಷ್ಯ ಅತಿ ಹೆಚ್ಚು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾನೆ. ಜೀವನಗಳಲ್ಲಿ ಯಾರಿಗೂ ಭಯ ಪಡೆಯೋ ಅವಶ್ಯಕತೆ ಇಲ್ಲ. ಮತ್ತೆ ಯಾವುದೇ ಸಮಸ್ಯೆ ಬಂದ್ರೂ ಎದುರಿಸಿ ಎದುರಿಸ್ತಾನೆ, ಮತ್ತೆ ಅದರಿಂದ ಈಚೆ ಬರ್ತಾನೆ. ಕೆಲವೊಂದು ಸಲ ನಾವು ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತೀವಿ, ಅದರಿಂದ ಈಚೆ ಬರಕ್ ಒದ್ದಾಡ್ತಿರ್ತೀವಿ, ಎಷ್ಟೋ ವರ್ಷ ತೊಗೊಳ್ತೀವಿ. ಯಾರಿಗೆ ಈ ರೀತಿ ADI YOGA ಇರುತ್ತೆ, ಅದು ಹೆಂಗೆ ಬರ್ತೀನಿ ಅನ್ನೋದು ತಿಳಿಸ್ತೀನಿ. ADI YOGA ಇರುತ್ತೆ ಅವ್ರಿಗೆ, ನೀವು ಎಷ್ಟೇ ಅವ್ರಿಗೆ ಅವ್ರ ಮೇಲೆ ನೀವು ಕಷ್ಟ ಕೊಡಿ, ಮತ್ತೆ ಏನೇ ಒಂದು ಸಮಸ್ಯೆ ಅವ್ರಿಗೆ ಹೇಳಿ, ಯಾವುದೇ ರೀತಿಯ ಜೀವನಗಳಲ್ಲಿ ಅವ್ರಿಗೆ ಎಫೆಕ್ಟೇ ಆಗಲ್ಲ. ಆನೆ ನಡೆದಿದೆ ದಾರಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ADI YOGA ಯಾರಿಗಿರುತ್ತೆ ಜಾತಕದಲ್ಲಿ, ಅವರು ತುಂಬಾ ಪ್ರಬಲವಾಗಿರ್ತಾರೆ. ಯಾವುದೇ ವಿಚಾರಕ್ಕೂ ಅವರು ಎದುರುಕೊಳ್ಳುವಂಥದ್ದೆಲ್ಲ, ತುಂಬಾ ಶ್ರೀಮಂತರಾಗಿರ್ತಾರೆ. ಆ ದಶಾಭುಕ್ತಿ ಬಂದಾಗ ತುಂಬಾ ಯಾವುದೇ ರೀತಿಯ ಸಮಸ್ಯೆ ಒಳಗಾಗಲ್ಲ, ಯಾವುದೇ ಸಮಸ್ಯೆ ಒಳಗಾದ್ರೂ ಈಚೆ ಬರುವಂಥದ್ದು. ಈಗ ನಾನು ADI YOGA ಹೆಂಗೆ ಸಂಭವಿಸುತ್ತೆ ಅನ್ನೋದು ಫಸ್ಟ್ನೇ ತೋರಿಸ್ತೀನಿ. ನಿಮ್ಗೆ ಯಾವುದೇ ಲಗ್ನ ಆಗ್ಲಿ ನೋಡಿ, ಈಗ ಎಷ್ಟೊಂದು ಜನ ಏನಾಗಿದೆ, ಒಂದು ಲಗ್ನದಿಂದ ನೋಡಿ ಅಥವಾ ಚಂದ್ರನಿಂದ ನೋಡಿ ಅಂತ ಹೇಳ್ತಾರೆ. ಆ ರೀತಿ ಅಲ್ಲ, ನಿಮ್ದು ಯಾವುದೇ ಯೋಗಗಳು ಉಂಟಾಗಬೇಕು ಅಂದ್ರೆ ನಿಮ್ಮ ಲಗ್ನನೇ ಪ್ರಮುಖತೆ. ಲಗ್ನ ಬೇಸ್ಡ್, ಲಗ್ನದಿಂದನೇ ನೋಡ್ಬೇಕಾಗುತ್ತೆ. ಗ್ರಹಗಳು ಎಲ್ಲಿದೆ ಅಲ್ಲಿಂದನೇ ಯೋಗಗಳು ಉಂಟಾಗುವಂಥದ್ದು. ಈಗ ನೋಡಿ, ನಿಮ್ದು ಏನಾದ್ರೂ ವೃಶ್ಚಿಕ ಲಗ್ನ ಆಗಿದ್ರೆ ಇದು ಒಂದನೇ ಮನೆ ಅಂತ ಆಗಿರುತ್ತೆ. ವೃಶ್ಚಿಕ ಲಗ್ನ ಆದ್ರೆ ಒಂದನೇ ಮನೆ. ಈ ವೃಶ್ಚಿಕದಿಂದ ಏನಾದ್ರೂ ಆರು ಏಳು ಎಂಟರಲ್ಲಿ, ಈ ವೃಶ್ಚಿಕದಿಂದ ಏನಾದ್ರೂ ಆರು ಏಳು ಎಂಟರಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಮನೆಯಲ್ಲಿ ಗುರು, ಆರು, ಏಳನೇ ಮನೆಯಲ್ಲಿ ಶುಕ್ರ ಮತ್ತು ಎಂಟನೇ ಮನೆಯಲ್ಲಿ ಬುಧ.
ಬುಧ ಇದ್ದರೆ ನಮಗೆ ADI YOGA ಉಂಟಾಗುತ್ತೆ. ನಿಮ್ಮ ಲಗ್ನ ಫಸ್ಟ್ ಲಗ್ನ ನೋಡ್ಬೇಕು. ಲಗ್ನದಿಂದ ಆರರಲ್ಲಿ ಗುರು, ಗುರು ಶುಕ್ರ ಅಥವಾ ಬುಧ, ಗುರು ಶುಕ್ರ ಅಥವಾ ಬುಧ, ಮತ್ತೆ ಏಳರಲ್ಲಿ ಗುರು ಶುಕ್ರ ಅಥವಾ ಬುಧ ಅಥವಾ ಬುಧ, ಎಂಟರಲ್ಲಿ ಗುರು ಶುಕ್ರ ಅಥವಾ ಬುಧ ಇದ್ರೆ ನಮ್ಗೆ ADI YOGA ಉಂಟಾಗುತ್ತೆ. ನೋಡಿ, ಇದು ಸ್ಪ್ಲಿಟ್ ಆಗಿದ್ರು ಪರವಾಗಿಲ್ಲ. ಆರನೇ ಮನೆಯಲ್ಲಿ ಗುರು ಇದ್ದು ಏಳನೇ ಮನೆಯಲ್ಲಿ ಶುಕ್ರ ಇದ್ದು ಅಥವಾ ಎಂಟನೇ ಮನೆಯಲ್ಲಿ ಬುಧ ಇದ್ರೂ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಯೋಗ ಅಂತೂ ಉಂಟಾಗುತ್ತೆ. ಇದು ಒಂದೇನೇ ಮನೆಯಲ್ಲಿದ್ರೆ, ಈಗ ನೋಡಿ ಆರನೇ ಮನೇಲೆ ಗುರು ಶುಕ್ರ ಬುಧ ಇದ್ರೆ ಅದು ಆದಿಯೋಗಕ್ಕೆ ಉಂಟಾಗುತ್ತೆ. ಇಲ್ಲೇನಾಗುತ್ತೆ ಅಂದ್ರೆ ಎಷ್ಟೊಂದು ಕನ್ಫ್ಯೂಷನ್, ಸರ್ ಒಂದನೇ ಮನೆ ಎಲ್ಲಾ ಗ್ರಹಗಳು ಒಂದೇ ಮನೆಯಲ್ಲಿದ್ರೆ ಏನ್ ಪ್ರಾಬ್ಲಮ್ಮು, ಅದರಿಂದ ನಮ್ಗೆ ಉಪಯೋಗ ಏನು ಅನ್ನೋದು ಕೇಳ್ತಿರ್ತಾರೆ. ಪ್ರಾಬ್ಲಮ್ ಅಂತೂ ಏನೂ ಆಗಲ್ಲ. ಎಷ್ಟೊಂದು ಜನ ಕೇಳ್ತಾರೆ, ಸರ್ ನಂದು ಐದು ಗ್ರಹ ಒಂದೇ ಮನೆಯಲ್ಲಿದೆ ಅಂತ ಹೇಳ್ತಾರೆ. ಏನು ಅದರಿಂದ ಏನು ಸಮಸ್ಯೆ ಆಗಲ್ಲ. ನಾನು ಹೇಳುವಂಥದ್ದು ಗ್ರಹಗಳು ಸ್ಪ್ಲಿಟ್ ಆದ್ರೂ ಇನ್ನೂ ಒಳ್ಳೇದೆ. ನಿಮ್ಮ ಆ ಒಂಬತ್ತು ಗ್ರಹಗಳು ಒಂಬತ್ತು ಮನೆ ಸ್ಪ್ಲಿಟ್ ಆದ್ರೂ ತುಂಬಾನೇ ಒಳ್ಳೇದು. ಯಾಕಂದ್ರೆ ಎಲ್ಲಾ ಮನೆಯ ಅಂಶ ನಿಮ್ಮ ಜೀವನಗಳ ದಶಾಭುಕ್ತಿ ಬಂದಾಗ ಹೆಲ್ಪ್ ಮಾಡ್ತಾನೆ ಇರುತ್ತೆ. ನಾಲ್ಕನೇ ಮನೆಯಲ್ಲಿ ಇದ್ದಾಗ ನಿಮ್ಗೆ ಯಾವ್ದಾದ್ರು ಒಂದು ಚೆನ್ನಾಗಿ ಓದ್ತೀರಾ, ಆಸ್ತಿ ಬರುತ್ತೆ. ಆರನೇ ಮನೆಯಲ್ಲಿ ಯಾವ್ದಾದ್ರು ಒಂದು ಗ್ರಹ ಇದ್ದಾಗ ಅದ್ರ ದಶಾಭುಕ್ತಿ ಬಂದಾಗ ನಿಮ್ಗೆ ಕೆಲಸ ಸಿಗುತ್ತೆ. ಏಳನೇ ಮನೆಯಲ್ಲಿ ಒಂದು ಗ್ರಹ ಇದ್ದಾಗ ಮದುವೆ ಬೇಗ ಆಗುತ್ತೆ. ಎಂಟು ಹನ್ ಹನ್ನೊಂದರಲ್ಲಿ ಇದ್ರೆ ಪಿತ್ರಾರ್ಜಿತ ಆಸ್ತಿ ಬರುತ್ತೆ. ಹತ್ತರಲ್ಲಿದ್ರೆ ನಿಮ್ಗೆ ನೌಕರಿ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ. ಈ ರೀತಿ ಒಂಬತ್ತು ಗ್ರಹ ಸ್ಪ್ಲಿಟ್ ಆಗ್ಬೇಕು. ಒಂಬತ್ತು ಗ್ರಹನು ಒಂಬತ್ತು ಕಡೆ ಸ್ಪ್ಲಿಟ್ ಆಗ ದಶಾಭುಕ್ತಿಗಳು ಬಂದಾಗ ನಿಮ್ಗೆ ಬೇಗ ಫಲ ಸಿಗುವಂಥದ್ದು. ಒಂದೇ ಒಂದೇ ಮನೆಯಲ್ಲಿ, ಈಗ ಒಂದೇ ಮನೆಯಲ್ಲಿ ಗುರು ಶುಕ್ರ ಬುಧ ಎಲ್ಲರೂ ಇಲ್ಲೇ ಇದ್ದಾರೆ ಅಂದ್ರೆ ಈ ಮನೆದು ತತ್ವ ನಿಮ್ಗೆ ಜಾಸ್ತಿ ಇರುತ್ತೆ. ಆರನೇ ಮನೆಯಲ್ಲಿ ಇದ್ರೆ ಆರನೇ ಮನೆಯಲ್ಲಿ ನಿಮ್ಗೆ ಕೆಲಸ ಸಿಗುವಂಥದ್ದು, ಬಟ್ ರಿಸಲ್ಟ್ ಕಮ್ಮಿ. ಎಲ್ಲಾ ಗ್ರಹಗಳು ಒಂದೇ ಮನೆಯಲ್ಲಿ ಇದ್ರೆ ರಿಸಲ್ಟ್ ಕಮ್ಮಿ ಇರುತ್ತೆ. ಯಾಕಂದ್ರೆ ಎಲ್ಲಾ ಗ್ರಹಗಳು ಅಲ್ಲೇ ಕೂತು ಅದರದ್ದು ಫಲಗಳು ಮಾತ್ರ ಕೊಡ್ತಾ ಇರುತ್ತೆ. ಗ್ರಹಗಳು ಸ್ಪ್ಲಿಟ್ ಆದ್ರೆ ನಮ್ಗೆ ಫಲ ಜಾಸ್ತಿ ಸಿಗುವಂಥದ್ದು. ಮತ್ತೆ ಇದ್ರೆ ಯಾ ಏನು ಯಾವುದೇ ರೀತಿಯ ಸಮಸ್ಯೆ ಅಂತೂ ಇಲ್ಲ. ಮತ್ತೆ ಶುಕ್ರನೂ ಅಷ್ಟೇ, ಅದೇನಾದ್ರು ಇಂಟರ್ ಲಿಂಕ್ ಎಕ್ಸ್ಚೇಂಜ್ ಆಗಿದ್ರೆ ಅದು ಕೂಡ ನಿಮ್ಗೆ ಒಳ್ಳೆ ಫಲನೇ ಕೊಡುತ್ತೆ. ನೋಡಿ, ಈಗ ವೃಷಭ ರಾಶಿ ಶುಕ್ರ ಅಧಿಪತಿ, ಮಿಥುನ ರಾಶಿಲಿ ಬುಧ ಅಧಿಪತಿ. ಇವ್ರೇನಾದ್ರು ಎಕ್ಸ್ಚೇಂಜ್ ಆದ್ರೆ, ಎಕ್ಸ್ಚೇಂಜ್ ಆದ್ರೂ ಶುಕ್ರ ಹೋಗಿ ಮಿಥುನ ಮನೇಲಿ ಕೂತ್ಕೊಂಡು ಬುಧನ ಮನೆಯಲ್ಲಿ, ಬುಧ ಬಂದು ಶುಕ್ರನ ಮನೇಲಿ ಕೂತ್ಕೊಂಡ್ರು ಅದು ಅಷ್ಟೇ ತುಂಬಾ ರಾಜಯೋಗ ತಂದ್ಕೊಡುತ್ತೆ. ಈ ರೀತಿ ಯೋಗಗಳು ನಮ್ಮ ಲಗ್ನದಿಂದ ಕ್ಯಾಲ್ಕುಲೇಟ್ ಮಾಡ್ಬೇಕಾಗತ್ತೆ. ಲಗ್ನದಿಂದ ಕ್ಯಾಲ್ಕುಲೇಟ್ ಮಾಡಿದಾಗ ಅದು ಎಲ್ಲಿ ಕೂತಿದೆ ಅನ್ನೋದು ನಾವು ನೋಡ್ಕೋಬೇಕು. ಎಸ್ಪೆಷಲಿ ಗುರು ಶುಕ್ರ ಬುಧನಿಂದ ADI YOGA ಉಂಟಾಗುತ್ತೆ. ನಮ್ಗೆ ಗಜಕೇಸರಿ ಯೋಗ ಬಿಟ್ರೆ ನೆಕ್ಸ್ಟ್ ನಾವು ನೋಡುವಂಥದ್ದೇ ADI YOGA ಇದೆಯಾ ಅಂತ. ಆದಿ ಯೋಗನೂ ಅಷ್ಟೇ ಸೇಮ್ ಗಜಕೇಸರಿ ಅಷ್ಟೇನೆ ಪವರ್ಫುಲ್. ಹೆಂಗೆ ಗಜಕೇಸರಿ ಯೋಗ ಒಂದು ವ್ಯಕ್ತಿ ತುಂಬಾ ಉತ್ತಮ ಜಾಗಕ್ಕೆ ಕರ್ಕೊಂಡೋಗ್ಬಿಡುತ್ತೆ, ತುಂಬಾ ಎತ್ತರಕ್ಕೆ ಅವನ ಕ್ಷೇತ್ರದಲ್ಲಿ, ಅವ್ನು ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿರ್ತಾನೆ ಆ ಕ್ಷೇತ್ರದಲ್ಲಿ ಮೇಲೆ ಕರ್ಕೊಂಡು ಹೋಗುತ್ತೆ. ಅದೇ ರೀತಿ ಆದಿ ಯೋಗನು ಗುರು ದಶ ಬರ್ಬೋದು, ಶುಕ್ರ ದಶ ಬರ್ಬೋದು, ಅಥವಾ ಬುಧ ದಶ ಬರ್ಬೋದು. ಅವ್ರಿಗೆ ಕಂಟಿನ್ಯೂಸ್ ಆ ಒಳ್ಳೆ ರಿಸಲ್ಟ್ ಸಿಗ್ತಾ ಇರುತ್ತೆ. ನೋಡಿ, ಗುರು ದಶ ಹದಿನಾರು ವರ್ಷ ನಡೀತದೆ, ಶುಕ್ರ ದಶ ಇಪ್ಪತ್ತು ವರ್ಷ, ಬುಧ ದಶ ಹದಿನೇಳು ವರ್ಷ ನಡೀತದೆ. ಈ ರೀತಿ ನಿಮ್ಗೆ ಹದಿನಾರು ಈ ರೀತಿ ದಶೆಗಳು ನಡೆದಾಗ ನಿಮ್ಗೆ ಹದಿನೇಳು ವರ್ಷ ಏನಾದ್ರು ಮಾಡ್ಬೋದು ನೀವು. ಅಷ್ಟು ವರ್ಷನೂ ಸ್ಟ್ರಾಂಗ್ ಆಗಿರುತ್ತೆ, ಯಾಕಂದ್ರೆ ಯೋಗ ನಡೀತಾ ಇರುತ್ತೆ. ಅದ್ರ ಜೊತೆ ಆ ಈ ದಶಾಭುಕ್ತಿಗಳು ಬಂದಾಗ ಗುರು, ಶುಕ್ರ, ಬುಧ ಮೂರು ದಶಾಭುಕ್ತಿ ಬಂದಾಗ ಇನ್ನ ಪವರ್ಫುಲ್ ಆಗಿರುತ್ತೆ. ನೀವು ಅನ್ಕೊಂಡಿರುವಂತ ಕೆಲಸ ಸಾಧನೆ ಮಾಡ್ಕೊಳ್ಳುವಂಥದ್ದು ಈ ಟೈಮಿಂಗ್ಸ್ ಅಲ್ಲೇ. ಯೋಗ ಇದೆ ಸರಿ, ದಶನೇ ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಈ ಯೋಗ ಇದೆ, ನಿಮ್ಗೆ ಕುಜ ದಶ ನಡೀತಾ ಇದೆ ಅಂದ್ರೆ ಬರೀ ದಶಾಭುಕ್ತಿಗಳ ಬಂದಾಗ ಮಾತ್ರ ನಿಮ್ಗೆ ಫಲ. ಗಜಕೇಸರಿ ಯೋಗ ಅಂತ ಹೇಳ್ತೀವಿ, ನಿಮ್ಗೆ ಗುರು ದಶ ಬರ್ಬೇಕು ಅಥವಾ ಚಂದ್ರ ದಶ ಬರ್ಬೇಕು. ಆದಿ ಯೋಗಲ್ಲೂ ಅಷ್ಟೇ, ನಿಮ್ಗೆ ಗುರು ದಶ, ಶುಕ್ರ ದಶ ಅಥವಾ ಬುಧ ದಶ ಬಂದಾಗ ADI YOGA ಇದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಿಮ್ಗೆ ಏನೇ ಸಮಸ್ಯೆ ಇದ್ರೂನು ಹೊರಗೆ ಬರ್ತೀರಾ, ನಂಬರ್ ಒನ್ ಪೊಸಿಷನ್ಗೆ ಹೋಗ್ತೀರಾ, ನಿಮ್ಗೆ ಯಾರು ಟಚ್ ಮಾಡಕ್ಕಾಗಲ್ಲ, ಡೇರಿಂಗ್ ಆಗಿರ್ತೀರಾ, ಯಾರು ಏನು ಮಾಡೋಕ್ಕಾಗಲ್ಲ. ತುಂಬಾ ಸ್ಟ್ರಾಂಗ್ ಪವರ್ಫುಲ್ ಆಗಿ ಈ ಯೋಗ ವರ್ಕ್ ಮಾಡುತ್ತೆ. ನೀವು ಯಾವ ಕ್ಷೇತ್ರದಲ್ಲಿ ಇರಲಿ, ಪೊಲಿಟಿಷಿಯನ್ ಆಗಿರ್ಲಿ, ಒಬ್ಬ ರೈತ ಆಗಿರ್ಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿದ್ರೂ ನಂಬರ್ ಒನ್ ಸ್ಟೇಜಿಗೆ ಕರ್ಕೊಂಡೋಗ್ಬಿಡುತ್ತೆ. ಎಲ್ರೂ ಪೊಲಿಟಿಷಿಯನ್ಸ್ ಅಲ್ಲೇ ಕರ್ಕೊಂಡು ಹೋಗ್ಬೇಕು ಅಂತಿಲ್ಲ, ನೀವು ಇರುವಂತ ಕ್ಷೇತ್ರದಲ್ಲಿ ನೀವೇನು ಒನ್ ಪೊಸಿಷನ್ ಅಲ್ಲಿ ಇರ್ತೀರಾ, ಯಾವುದೇ ರೀತಿಯ ಸಮಸ್ಯೆ ಕೊಡಲ್ಲ, ಕೆಳಗ್ ಬೀಳ್ಸೋದೇ ಇಲ್ಲ, ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತೀರ. ಬಟ್ ನಮ್ಗೆ ಯೋಗ ಉಂಟಾಗ್ಬೇಕಷ್ಟೇ. ಈ ಯೋಗ ಉಂಟಾದಾಗ, ನಮ್ಗೆ ದಶಾ ಬಂದಾಗ, ಭುಕ್ತಿ ಬಂದಾಗ, ಅಂತರ್ಭುಕ್ತಿ ಬಂದಾಗ ಖಂಡಿತ ಫಲ ಸಿಗುತ್ತೆ. ಈ ನಿಮ್ದು ಯಾವುದೇ ನಿಮ್ದು ದಶಾಗಳು ಸ್ವಲ್ಪ ನೆಗೆಟಿವ್ ಆಗಿದ್ರು ಈ ಯೋಗಗಳು ಫಾರ್ಮೇಟ್ ಆದಾಗ, ಈ ಯೋಗಗಳು ಉಂಟಾದಾಗ ನಿಮ್ಗೆ ಲಾಭ ಅಂತೂ ಖಂಡಿತ. ಬಟ್ ಇನ್ನೊಂದ್ ಏನಪ್ಪಾ ಅಂದ್ರೆ, ಈ ಇಂಥ ಸಮಯದಲ್ಲಿ ನಮ್ದು ಎಂಟನೇ ಮನೆ ಆ ವಿಪರೀತ ರಾಜಯೋಗ ಅಂತೀವಿ. ಎಂಟನೇ ಅಧಿಪತಿ ಎಂಟರಲ್ಲಿದ್ರು ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಅದು ವಿಪರೀತ ರಾಜಯೋಗ ಆಗುತ್ತೆ. ಅಥವಾ ಎಂಟನೇ ಅಧಿಪತಿ ಹನ್ನೆರಡಕ್ಕೆ ಬಂದಾಗ, ಅಥವಾ ಹನ್ನೆರಡನೇ ಅಧಿಪತಿ ಎಂಟಕ್ಕೆ ಹೋದಾಗ, ಮತ್ತೆ ಆರನೇ ಅಧಿಪತಿ ಆ, ಕುಜ ಬಂದು ಎಂಟರಲ್ಲಿ ಕೂತ್ಕೊಂಡಾಗ ನಮ್ಗೆ ಅದು ವಿಪರೀತ ರಾಜ ಯೋಗನೇ ಆಗುತ್ತೆ. ಅದ್ರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ನಮ್ಗೆ ಯೋಗಗಳು ಬಂದಾಗ, ದಶಾಭುಕ್ತಿ ಬಂದಾಗ ಮತ್ತೆ ಯೋಗ ಎರಡು ಜಾಯಿನ್ ಆದಾಗ ನಮ್ಗೆ ಖಂಡಿತ ಫಲ ಸಿಗುವಂಥದ್ದು. ಇಷ್ಟು ಯೋಗದ ವಿಚಾರ. ನಾನು ಹಳೆ ಎಪಿಸೋಡಲ್ಲಿ ಗಜಕೇಸರಿ ಯೋಗ ಬಗ್ಗೆ ಹೇಳಿದೆ, ಇವತ್ತು ADI YOGA ಬಗ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಇಂಪಾರ್ಟೆಂಟ್ ಯೋಗಗಳು ನಿಮ್ಮ ನೀವೇ ಚೆಕ್ ಮಾಡ್ಕೋಬೋದು. ಡೇಟು ಟೈಮಿಂಗ್ಸು ಪ್ಲೇಸ್ ಹಾಕಿದಾಗ ನೀವೇ ನನಗೆ ಯಾವ ಯೋಗ ಇದೆ ಅಂತ ಸುಲಭವಾಗಿ ನೋಡ್ಕೋಬೋದು. ಇದಕ್ಕೆ ಎಷ್ಟೊಂದು ಜನ ಕನ್ಫ್ಯೂಷನ್ಸ್ ಮಾಡ್ಕೊಳ್ತಾರೆ, ಹೆಂಗೆ ಯೋಗ ನೋಡುವಂಥದ್ದು. ನಿಮ್ದು ಲಗ್ನ ನೋಡ್ಕೊಳ್ಳಿ, ಮೇಯ್ನ್ ಆಗಿ ಯಾವ್ದು ಲಗ್ನ. ನಾನು ಸುಮ್ಮನೆ ಎಕ್ಸಾಂಪಲ್ಗೆ ಋಷಿಕ ಅಂತ ಆಗ್ಲೇ ಆಗ್ತದೆ. ಈಗ ನಿಮ್ದು ಮೇಷ ಲಗ್ನ ಆಗಿರ್ಬೋದು, ಅಲ್ಲಿಂದ ಆರನೇ ಮನೆ ನೋಡಿ, ಮೇಷದಿಂದ ಆರನೇ ಮನೆ ನೋಡ್ಕೊಂಡು ಆರು ಏಳು ಎಂಟರಲ್ಲಿ ಇದೆಯಾ ಅಂತ ನಾವು ನೋಡ್ಕೊಂಡ್ರೆ ಸಾಕು, ಯಾವುದೇ ರೀತಿಯ ಸಂಶಯ ಬೇಡ. ನೀವೇ ನಿಮ್ಮ ಮೊಬೈಲಲ್ಲಿ ಯಾವುದೇ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಫಸ್ಟ್ ಲಗ್ನ ನೋಡಿಕೊಂಡು ಅಲ್ಲಿಂದ ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆಯಲ್ಲಿ ಯಾವ ಗ್ರಹಗಳಿದೆ, ಗುರ ಗುರು ಇದೆಯಾ, ಶುಕ್ರ ಇದೆಯಾ, ಮತ್ತೆ ಬುಧ ಇದೆಯಾ, ಇಷ್ಟಿದ್ರೆ ಸಾಕು. ಒಂದೇ ಒಂದೇ ಮನೇಲಿ ಇದ್ರು ಮೂರು ಇದ್ರೂ ಯೋಗ ಆಗುತ್ತೆ, ಮೂರು ಡಿವೈಡ್ ಸ್ಪ್ಲಿಟ್ ಆಗಿದ್ರು ಖಂಡಿತ ಈ ಯೋಗಕ್ಕೆ ನೀವು ಪಾತ್ರದಾರಾಗ್ತೀರಾ. ಮತ್ತೆ ಈ ಯೋಗ ನಿಮ್ಮ ಜೀವನಗಳಲ್ಲಿ ಏನೇ ಸಮಸ್ಯೆ ಬಂದ್ರೂ ಅದರಿಂದ ಹೊರಗೆ ಬರ್ತೀರಾ. ಇಷ್ಟು ವಿಚಾರ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ, ನಾನು ಇದೇ ರೀತಿ ವಿಡಿಯೋಸ್ ಹಾಕ್ತಾ ಹೋಗ್ತಾ ಇರ್ತೀನಿ. ನೀವು ಯಾರಿಗಾದ್ರು ಈ ಥರ ಡೌಟ್ಸ್ ಇದ್ದರೆ ಅವ್ರಿಗೂ ಫಾರ್ವರ್ಡ್ ಮಾಡಲಿ, ಅವ್ರಿಗೂ ಅರ್ಥ ಆಗಲಿ. Thank you.